ನೆನೆಸಿರ್ತಕ್ಕಂಥ ಬಾದಾಮಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಪದಾರ್ಥ. ಹೆಣ್ಮಕ್ಳು ಬಹಳ ಮುಖ್ಯವಾಗಿ ಇದರ ಸೇವನೆ ಮಾಡೋದ್ರಿಂದ ಅಂತಹ ಐರನ್ ಕೊರತೆಯಿಂದ ದೂರ ಆಗ್ಬೋದು. ನಮ್ಮ ಶರೀರದಲ್ಲಿ ಕೂದಲಿನ ಆರೋಗ್ಯದ ಸಮಸ್ಯೆಗೆ ಮತ್ತು ಮೆದುಳಿನ ಆರೋಗ್ಯದ ಸಮಸ್ಯೆಗೆ ದೈಹಿಕ ಮಿಲನದ ಶಕ್ತಿ ತುಂಬ ಕಡಿಮೆ ಇರ್ತದೆ. ಮೇಲ್ ಇನ್ಫರ್ಟಿಲಿಟಿ, ಫಿಮೇಲ್ ಇನ್ಫರ್ಟಿಲಿಟಿ ಆಗಿನೂ ಕೂಡ ಅದು ಮುಂದೆ ಕಾಡುತ್ತೆ. ನಮ್ಮ ರೀಪ್ರೊಡಕ್ಟಿವ್ ಗ್ರಂಥಿಗಳನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಾದಾಮಿ, ನೆನೆಸಿರ್ತಕ್ಕಂಥ ಬಾದಾಮಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬಾದಾಮಿಯಲ್ಲಿ ಬಹಳ ಮುಖ್ಯವಾಗಿ ಐರನ್ ಅಂಶ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಅಂಶ, ಕ್ಯಾಲ್ಸಿಯಂ ಅಂಶ, ವಿಟಮಿನ್ B6 ಅಂಶ, ಜಿಂಕ್ ಹಾಗೂ ಇದರಲ್ಲಿ ಪ್ರೋಟೀನ್ ಅಂಶ, ಫ್ಯಾಟಿ ಆಸಿಡ್ ಅಂಶಗಳು ಕೂಡ ಈ ಒಂದು ಬಾದಾಮಿಯಲ್ಲಿ ಯಥೇಚ್ಛವಾಗಿ ನಾವು ಕಾಣಬಹುದು. ಹೀಗೆ ಈ ಎಲ್ಲ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ಬಾದಾಮಿ ನಮ್ಮ ಆರೋಗ್ಯದ ಮೇಲೆ ಎಷ್ಟು ಒಳ್ಳೆಯ ಪರಿಣಾಮವನ್ನು ಬೀರುತ್ತೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಇದರ ಪದಾರ್ಥ ವಿಜ್ಞಾನವನ್ನು ಕೂಡ ತಿಳ್ಕೊಳ್ಳೋಣ. ನಾವು ಯಾವುದೇ ಒಂದು ಪದಾರ್ಥವನ್ನು, ಮನೆಮದ್ದನ್ನು ತಿಳಿಸಬೇಕಾದ್ರೆ ಅದರದ ಪದಾರ್ಥ ಗುಣಧರ್ಮವನ್ನು ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಯಾಕಂದರೆ ಪದಾರ್ಥ ಗುಣಧರ್ಮವನ್ನು ತಿಳ್ಕೊಂಡಾಗ ಮಾತ್ರ ನಮ್ಮ ಪ್ರಕೃತಿಗೆ ಅದನ್ನು ನಾವು ಹೇಗೆ ಒಳ್ಳೆಯ ರೀತಿಯಲ್ಲಿ ಉಪಯೋಗ ಆಗುವ ಹಾಗೆ ಸೇವನೆ ಮಾಡಬೇಕು ಅಂತಕ್ಕಂಥ ಅರಿವು ನಮಗೆ ಮೂಡುತ್ತೆ. ಇಲ್ಲ ಅಂತ ಹೇಳಿದರೆ ಯಾವುದೇ ಒಂದು ಪದಾರ್ಥವನ್ನು ನಾವು ನಮ್ಮ ಪ್ರಕೃತಿಗೆ ವಿರುದ್ಧವಾಗಿ ಅದನ್ನು ಸೇವನೆ ಮಾಡಿದ್ರೆ ಆ ಪ್ರಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಆ ಕಾರ್ಯ ಶರೀರದಲ್ಲಿ ನಡೆಯೋದ್ರಿಂದ ನಮ್ಮಲ್ಲಿ ದೋಷಗಳ ವಿಕಾರಗಳು ಸಂಭವಿಸ್ತವೆ. ಅದು ಎಷ್ಟೇ ಪೋಷಕ ಸತ್ವ ಇರತಕ್ಕಂಥದ್ದಾಗಿರ್ತಕ್ಕಂಥದ್ದನ್ನು ನಾವು ಸೇವನೆ ಮಾಡಿದ್ರೂ ಕೂಡ ಅದರಿಂದ ಒಳ್ಳೆಯ ಅಂಶಗಳಿಗಿಂತ ಕೆಟ್ಟ ಸಮಸ್ಯೆಗಳೇ ನಮ್ಮ ಶರೀರದಲ್ಲಿ ಹೆಚ್ಚಾಗಲಿಕ್ಕೆ ಕಾರಣ ಆಗ್ತದೆ.
ಅದಕ್ಕೆ ಇದು ಯಾವ ಯಾವ ಪ್ರಕೃತಿಗೆ ಉತ್ತಮವಾಗಿರ್ತಕ್ಕಂಥ ಪದಾರ್ಥವಾಗುತ್ತೆ, ಕೆಲವು ಪ್ರಕೃತಿ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಭಿನ್ನ ಪ್ರಕೃತಿಯಲ್ಲಿ ಇದನ್ನು ಹೇಗೆ ನಾವು ಸೇವನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಪದಾರ್ಥ. ಉಷ್ಣವೀರ್ಯ ಅಂದ್ರೆ ಇದು ಹೀಟ್, ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿದೆ. ಹಾಗೂ ಇದರ ರಸ ಮಧುರ ರಸ, ಇದರ ವಿಪಾಕವೂ ಕೂಡ ಮಧುರ ವಿಪಾಕ. ಅಂದ್ರೆ ನಾವು ಬಾಯಲ್ಲೇ ತಿನ್ನುವ ರುಚಿಗೆ ರಸ ಅಂತ ಕರಿತೇವೆ, ಜೀರ್ಣ ಆದಮೇಲೆ ಅದು ಪರಿವರ್ತನೆ ಆಗ್ತಕ್ಕಂಥ ಪಾಕಕ್ಕೆ ವಿಪಾಕ ಅಂತ ಕರಿತೇವೆ. ಆಹಾರದ ಪಾಕ ಆಗತ್ತೆ, ಹೊಟ್ಟೆ ಒಳಗಡೆ ಆಹಾರ ಜೀರ್ಣ ಆದ್ಮೇಲೆ ಅದೊಂದು ಪಾಕ ಆಗುತ್ತೆ. ಆ ಪಾಕವೇ ಪೋಷಕ ಸತ್ವವಾಗಿ ಶರೀರಕ್ಕೆ ಪೋಷಣೆಯನ್ನು ನೀಡ್ತದೆ. ಹಾಗಾಗಿ ಅದರ ವಿಪಾಕವೂ ಕೂಡ ಏನಾಗುತ್ತೆ, ಮಧುರವಾಗಿರ್ತದೆ. ಕೆಲವೊಂದಿಷ್ಟು ಬಾಯಲ್ಲಿ ಮಧುರವಾಗಿದ್ದರೆ ಹೊಟ್ಟೆಯಲ್ಲಿ ಹೋದ ಮೇಲೆ ಅದೇನಾಗುತ್ತೆ, ಕಟುವಾಗಿ ವಿಪಾಕ ಆಗುತ್ತೆ, ತಿಕ್ತವಾಗಿ ವಿಪಾಕ ಆಗುತ್ತೆ. ಬೇರೆ ಬೇರೆ ಬಾಯಲ್ಲಿ ರುಚಿಸಕ್ಕೆ ಸಿಹಿ ಆದರೂ ಕೂಡ ಹೊಟ್ಟೆಯಲ್ಲಿ ಕಹಿ ಮತ್ತು ಒಗರು ಈ ಥರ ವಿಪಾಕ ಆಗುವ ಪದಾರ್ಥಗಳಿದ್ದಾವೆ. ಆದರೆ ಬಾದಾಮಿ ಬಾಯಲ್ಲೂ ಸಿಹಿ, ಹೊಟ್ಟೆಯಲ್ಲಿ ಹೋದ್ಮೇಲೆ ಕೂಡ ಅದು ಜೀರ್ಣ ಆದ್ಮೇಲೆ ಕೂಡ ಸಿಹಿ ಪಾಕವಾಗಿ ಅದು ಪರಿವರ್ತನೆ ಆಗ್ತದೆ. ಹೀಗೆ ಸ್ನಿಗ್ಧ ಗುಣಧರ್ಮವನ್ನು ಇದು ಹೊಂದಿದೆ. ಉಷ್ಣ ಸ್ನಿಗ್ಧ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು, ಮಧುರ ರಸ ಮಧುರ ವಿಪಾಕವನ್ನು ಹೊಂದಿರತಕ್ಕಂಥದ್ದು. ಹಾಗೂ ಇದರ ಒಂದು ಗುಣಧರ್ಮವನ್ನು ನೋಡೋದಾದ್ರೆ ದೀಪನ ಪಾಚನ ಒಂದು ಗುಣಧರ್ಮವನ್ನು ಇದು ಹೊಂದಿದೆ. ದೀಪನ ಪಾಚನ ಗುಣಧರ್ಮವನ್ನು ಇದು ಹೊಂದಿರೋದ್ರಿಂದ ಅಜೀರ್ಣದ ಸಮಸ್ಯೆಗೆ, ಮತ್ತು ಅಜೀರ್ಣ ಅಂತ ಹೇಳಿದ್ರೆ ಅಗ್ನಿಮಾಂದ್ಯದಿಂದ ಅಜೀರ್ಣ ಆಗ್ತಕ್ಕಂಥದ್ದು, ಉಗ್ರಾಮಲದಿಂದ ಅಜೀರ್ಣ ಅಲ್ಲ, ಅಗ್ನಿಮಾಂದ್ಯದಿಂದ ಆಗ್ತಕ್ಕಂಥ ಅಜೀರ್ಣ. ಅಂದ್ರೆ ಹೊಟ್ಟೆನೇ ಸರಿಯಾಗಿ ಹಸಿವಾಗೋದಿಲ್ಲ, ಹಸಿವಾದ ಮೇಲೆ ಆಹಾರ ಎಷ್ಟೇ ಕಡಿಮೆ ಸೇವನೆ ಮಾಡಿದ್ರು ಅದು ಜೀರ್ಣನೂ ಆಗೋದಿಲ್ಲ. ಹೊಟ್ಟೆ ಹಸಿವಾಗೋದು ಕಮ್ಮಿ, ಜೀರ್ಣ ಆಗೋದು ಕಮ್ಮಿ. ಇದಕ್ಕೆ ಅಗ್ನಿಮಾಂದ್ಯ, ಅಜೀರ್ಣ ಅಂತ ಕರೀತಾರೆ. ಹೀಗೆ ಇಂತಹ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಮತ್ತಿದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕಫ ರೋಗಗಳ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಕೆಲವು ಔಷಧಿಗಳ ಜೊತೆಗೆ ಪ್ರಾಣಾಯಾಮ ಜೊತೆಗೆ ಇದನ್ನು ಸೇವನೆ ಮಾಡೋದ್ರಿಂದ ಆ ಕಫ ರೋಗಗಳನ್ನು ಬಹಳ ಬೇಗ ನಿವಾರಿಸ್ಕೊಳ್ಬೋದು. ಯಾಕಂದ್ರೆ ಇದು ಉಷ್ಣ ವೀರ್ಯ ಗುಣಧರ್ಮವನ್ನು ಹೊಂದಿದೆ. ಸ್ನಿಗ್ಧ ಮತ್ತು ಉಷ್ಣ ವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು ಮತ್ತು ಮಧುರ ವಿಪಾಕ ಮಧುರ ರಸವನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದ ವಾತ ರೋಗಗಳನ್ನು ಶಮನ ಮಾಡುವ ಅದ್ಭುತ ಶಕ್ತಿಯನ್ನು ಇದು ಹೊಂದಿದೆ. ಹಾಗಿದ್ರೆ ವಾತ ಮತ್ತು ಪಿತ್ತ ರೋಗಕ್ಕೆ, ಪಿತ್ತ ಪ್ರಕೃತಿಯ ವಿಕಾರಕ್ಕೆ ಇದು ಒಳ್ಳೆಯ ದಿವ್ಯ ಔಷಧಿ. ಇನ್ನು ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದೇನು?
ಇದು ಸ್ವಲ್ಪ ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಹೊಂದ್ಕೊಳ್ಳೋದು ಕಷ್ಟ ಆಗ್ತದೆ, ಯಾಕಂದರೆ ಉಷ್ಣವೀರ್ಯ ಗುಣಧರ್ಮವನ್ನು ಇದು ಹೊಂದಿದೆ. ಅದಾಗಲೂ ಕೂಡ ಮಧುರ ರಸ ಮಧುರ ವಿಪಾಕವನ್ನು ಹೊಂದಿರೋದ್ರಿಂದ ಇದು ವಾತ ಪ್ರಕೃತಿಯವರಿಗೂ ಕೂಡ, ಪಿತ್ತ ಪ್ರಕೃತಿಯವರಿಗೂ ಕೂಡ, ಕಫ ಪ್ರಕೃತಿಯವರಿಗೂ ಕೂಡ ಹೊಂದ್ಕೊಳ್ಬೇಕಂದ್ರೆ ಇದನ್ನು ಹೇಗೆ ಸೇವನೆ ಮಾಡ್ಬೇಕಂದ್ರೆ ಬಾದಾಮಿಯನ್ನು ನೆನೆಸಿ ಸೇವನೆ ಮಾಡಬೇಕು. ನೆನೆಸಿದಾಗ ಏನಾಗುತ್ತೆ, ಇದರಲ್ಲಿರ್ತಕ್ಕಂಥ ಪಿತ್ತಾಂಶ ಸಹಜ ಸ್ಥಿತಿಗೆ ಬರ್ತದೆ, ಅಲ್ಲಿರ್ತಕ್ಕಂಥ ತೀಕ್ಷ್ಣತೆ ಕಡಿಮೆ ಆಗ್ತದೆ. ಆವಾಗ ಇದನ್ನ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಸುಲಭವಾಗಿ ಸೇವನೆ ಮಾಡ್ಬೋದು, ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಸೇವನೆ ಮಾಡ್ಬೋದು, ವಾತ ಪ್ರಕೃತಿ ಇರ್ತಕ್ಕಂಥವ್ರು ಸೇವನೆ ಮಾಡ್ಬೋದು. ಕಫ ಪ್ರಕೃತಿ ಇರ್ತಕ್ಕಂಥವ್ರು ನೆನೆಸಿರ್ತಕ್ಕಂಥ ಬಾದಾಮಿಯ ಜೊತೆಗೆ ನೀವು ಜೇನನ್ನು ಹಾಕಿ ಸೇವನೆ ಮಾಡಬಹುದು. ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಹಾಗೂ ವಾತ ಪ್ರಕೃತಿ ಇರ್ತಕ್ಕಂಥವ್ರು ಇದರ ನೆನೆಸಿರ್ತಕ್ಕಂಥ ಬಾದಾಮಿಯ ಜೊತೆಗೆ ತುಪ್ಪವನ್ನು ಹಾಕಿ, ಹಸುವಿನ ತುಪ್ಪವನ್ನು ಹಾಕಿ ನೀವು ಸೇವನೆ ಮಾಡ್ಬೋದು. 4ರಿಂದ 6 ಬಾದಾಮಿ ನೆನೆಸಿರ್ತಕ್ಕಂಥದ್ದು, ಅದರಲ್ಲಿ 1 ಚಮಚ ತುಪ್ಪ, ಹಸುವಿನ ತುಪ್ಪ ಅಥವಾ 1 ಚಮಚ ಜೇನು. ಕಫ ಪ್ರಕೃತಿ ಇರತಕ್ಕಂಥವ್ರಿಗೆ ಜೇನನ್ನು ಮಿಶ್ರಣ ಮಾಡಬೇಕು ಅಂತ ಹೇಳಿದ್ವಿ. ಪಿತ್ತ ಮತ್ತು ವಾತ ಪ್ರಕೃತಿ ಇರತಕ್ಕಂಥವ್ರಿಗೆ ತುಪ್ಪ. ಯಾಕಂದರೆ ಜೇನು ಕಫಹರವಾಗಿ ಕೆಲಸ ಮಾಡುತ್ತೆ. ತುಪ್ಪ ವಾತ ಮತ್ತು ಪಿತ್ತದ ಸಮತೋಲನವನ್ನು ಕಾಯ್ದುಕೊಳ್ತಕ್ಕಂಥ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಇದು ಒಂದರೊಂದಿಗೆ ಒಂದು ಪದಾರ್ಥ ಬೆರೆತಾಗ ವಿಶೇಷ ಔಷಧಿಯಾಗಿ ನಮ್ಮ ಶರೀರಕ್ಕೆ ಒಳ್ಳೆಯ ಒಂದು ಪೋಷಣೆಯನ್ನು ನೀಡೋದ್ರ ಜೊತೆಗೆ ಹಲವಾರು ರೋಗಾದಿಗಳನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಶರೀರಕ್ಕೆ ನೀಡ್ತದೆ. ಹಾಗಿದ್ರೆ ಈ ಒಂದು ನೆನೆಸಿರ್ತಕ್ಕಂಥ ಬಾದಾಮಿಯನ್ನು ಸೇವನೆ ಮಾಡೋದ್ರಿಂದ ಯಾವೆಲ್ಲ ಸಮಸ್ಯೆಗಳಿಂದ ನಾವು ದೂರ ಇರ್ಬೋದು? ಇದರಲ್ಲಿ ಯಥೇಚ್ಛವಾಗಿರ್ತಕ್ಕಂಥ ಐರನ್ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ, ಋತುಸ್ರಾವದ ಸಂದರ್ಭದಲ್ಲಿ ಬ್ಲೀಡಿಂಗ್ ಆಗಿ ಆಗಿ ಸುಸ್ತು ನಿಶಕ್ತಿ ಆಗ್ತಾ ಇರ್ತದೆ. ಪ್ರತಿ ತಿಂಗಳು ಮಾಸಿಕ ಋತುಸ್ರಾವ ಆಗ್ತಾ ಇರ್ತಲ್ಲ, ಹಾಗಾಗಿ ಅಲ್ಲೇನಾಗುತ್ತೆ, ಋತುಸ್ರಾವದ ಒಂದು ಹೆಚ್ಚಳದಿಂದಾಗಿ ಅವರಲ್ಲಿ ಐರನ್ ಕೊರತೆ ಹೆಚ್ಚಾಗ್ತದೆ. ಅದಕ್ಕೆ ಹೆಣ್ಮಕ್ಳು ಬಹಳ ಮುಖ್ಯವಾಗಿ ಇದರ ಸೇವನೆ ಮಾಡೋದ್ರಿಂದ ಅಂತಹ ಐರನ್ ಕೊರತೆಯಿಂದ ದೂರ ಆಗ್ಬೋದು. ಇಲ್ಲಾಂದ್ರೆ ಅದಕ್ಕೆ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ಮತ್ತೆ ಹಲವಾರು ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ರಾಸಾಯನಿಕ ಮೆಡಿಸನ್ ತೆಗೆದುಕೊಳ್ಳೋದಕ್ಕಿಂತ ಇದನ್ನ ಸೇವನೆ ಮಾಡೋದ್ರಿಂದ ಒಳ್ಳೆಯ ಪರಿಣಾಮಕಾರಿಯಾಗಿ ನೀವು ರಿಸಲ್ಟನ್ನು ಕಾಣ್ಬೋದು. ಇದರಲ್ಲಿ ಇನ್ನೊಂದು ಸ್ವಲ್ಪ ಒಂದು 10-20 ಕರಿ ದ್ರಾಕ್ಷಿ ನೆನೆಸಿರ್ತಕ್ಕಂಥದ್ದು ಸೇವನೆ ಮಾಡಿದ್ರೆ ಇನ್ನೂ ಬೇಗ ನಿಮ್ಮ ಐರನ್ ಹಿಮೋಗ್ಲೋಬಿನ್ ಕೊರತೆಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಬಾದಾಮಿ ಜೊತೆಗೆ ಕಪ್ಪು ಒಣ ದ್ರಾಕ್ಷಿ ನೆನೆಸಿರ್ತಕ್ಕಂಥದ್ದು. ಇನ್ನು ಇದಾದಮೇಲೆ ಇದರಲ್ಲಿ ಪೊಟ್ಯಾಷಿಯಂ ಅಂಶ ಇದೆ, ಮ್ಯಾಗ್ನೀಷಿಯಂ ಅಂಶ ಇದೆ. ಈ ಎಲ್ಲ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಪೋಷಕ ಸತ್ವಗಳು ನಮ್ಮ ಶರೀರದಲ್ಲಿ ನರ್ವಸ್ ಸಿಸ್ಟಮಿನ ಒಂದು ವ್ಯವಸ್ಥೆಯನ್ನು ಕ್ರಿಯಾಶೀಲವಾಗಿರ್ತವೆ. ಶರೀರದಲ್ಲಿರ್ತಕ್ಕಂಥ ಕೋಶಗಳ ಒಳಗಿರ್ತಕ್ಕಂಥ ಒಂದು ಪೋಷಕ ಸತ್ವಗಳ ಕ್ರಿಯಾಶಕ್ತಿಯನ್ನ, ಸೆಲ್ಸಿನ ಹೊರಗಡೆ ಇರ್ತಕ್ಕಂಥ ಒಂದು ಕ್ರಿಯಾಶಕ್ತಿಯನ್ನ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಡ್ತಕ್ಕಂಥ ಕೆಲಸವನ್ನ ಈ ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ಅಂಶಗಳು ಮಾಡ್ತವೆ. ಕೋಶಗಳ ಒಳಗಿನ ಶಕ್ತಿಯನ್ನು ಸಮತೋಲನದಲ್ಲಿಡ್ತಕ್ಕಂಥದ್ದು, ಕೋಶಗಳ ಹೊರಗಿನ ಅಬ್ಸಾರ್ಪ್ಷನ್ ಶಕ್ತಿಯನ್ನು ಕೂಡ ಸಮತೋಲನದಲ್ಲಿಡ್ತಕ್ಕಂಥ ಕೆಲಸವನ್ನು ಇವು ಮಾಡ್ತವೆ. ಇದು ಜಿಂಕ್ ಅಂಶವನ್ನು ಕೂಡ ಹೊಂದಿರೋದ್ರಿಂದ ನಮ್ಮ ಶರೀರದಲ್ಲಿ ಕೂದಲಿನ ಆರೋಗ್ಯದ ಸಮಸ್ಯೆಗೆ ಮತ್ತು ಮೆದುಳಿನ ಆರೋಗ್ಯದ ಸಮಸ್ಯೆಗೆ ಹಾಗೂ ಕೆಲವೊಂದಿಷ್ಟು ಗುಪ್ತ ಆರೋಗ್ಯದ ಸಮಸ್ಯೆಗಳು, ಅದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಸತಿಪತಿಗಳ ವೈವಾಹಿಕ ಜೀವನದ ಒಂದು ಕೆಲವೊಂದಿಷ್ಟು ಸಮಸ್ಯೆಗಳಿರ್ತಾವಲ್ಲ, ಕೌಟುಂಬಿಕ ಆ ಒಳಗಡೆ ಇರ್ತಕ್ಕಂಥ ಯಾವುದು ಅಂತ ಹೇಳಿದ್ರೆ ಸತಿಪತಿಗಳ ಮಿಲನದ ಒಂದು ಶಕ್ತಿ ಏನಾಗಿರ್ತದೆ ಅಂತ ಹೇಳಿದ್ರೆ ದೈಹಿಕ ಮಿಲನದ ಶಕ್ತಿ ತುಂಬ ಕಡಿಮೆ ಇರ್ತದೆ. ಅಂತಹ ಒಂದು ಸಮಸ್ಯೆಗಳು, ಅದಕ್ಕೆ ಮೇಲ್ ಇನ್ಫರ್ಟಿಲಿಟಿ, ಫೀಮೇಲ್ ಇನ್ಫರ್ಟಿಲಿಟಿ ಆಗಿನೂ ಕೂಡ ಅದು ಮುಂದೆ ಕಾಡುತ್ತೆ. ಅಂತಹ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಇದು ಉತ್ತಮವಾಗಿರ್ತಕ್ಕಂಥ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಹಾಗೂ ಸತಿಪತಿಯರ ಶಾರೀರಿಕ ಮಿಲನದಲ್ಲಿ ಆಗ್ತಕ್ಕಂಥ ಆ ಒಂದು ಅಸಮತೋಲನಗಳನ್ನು ಸಮತೋಲನಕ್ಕೆ ತರ್ತದೆ. ಅಲ್ಲಿರ್ತಕ್ಕಂಥ ನಿಶಕ್ತಿಯನ್ನ ಮತ್ತೆ ಸರಿ ತೂಗಿಸ್ತಕ್ಕಂಥ ಕೆಲಸವನ್ನು ಇದು ಮಾಡ್ತದೆ. ಯಾಕಂದ್ರೆ ಇಲ್ಲಿ ಐರನ್ ಅಂಶ, ಕ್ಯಾಲ್ಸಿಯಂ ಅಂಶ, ಜಿಂಕ್ ಅಂಶ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಅಂಶ, ವಿಟಮಿನ್ B6 ಅಂಶ ಇದೆಲ್ಲವೂ ಕೂಡ ನಮ್ಮ ರೀಪ್ರೊಡಕ್ಟಿವ್ ಗ್ರಂಥಿಗಳನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಪ್ರಜನ ಒಂದು ಶಕ್ತಿಯನ್ನ ನಮ್ಮ ಶರೀರದಲ್ಲಿ ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಆಮೇಲೆ ಇದಾದ್ಮೇಲೆ ಮತ್ತೊಂದೇನೆಂದ್ರೆ ಇದರಿಂದ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗ್ತವೆ. ಯಾರಿಗೆ ಮೂಳೆಗಳು ತುಂಬ ವೀಕ್ನೆಸ್ ಅಲ್ಲಿ ಇರ್ತದೆ, ಕ್ಯಾಲ್ಸಿಯಂ ಕೊರತೆ ಇರ್ತದೆ, ಅಂಥವ್ರು ಇದನ್ನ ಸೇವನೆ ಮಾಡೋದ್ರಿಂದ ಬಹಳ ಅದ್ಭುತವಾಗಿ ಮೂಳೆಗಳನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೋದು. ಮತ್ತೆ joints pain, osteoarthritis, rheumatoid arthritis ಸಮಸ್ಯೆ ಇರ್ತಕ್ಕಂಥವ್ರು ಇದರ ಸೇವನೆ ಜೊತೆಗೆ ಆಯುರ್ವೇದಿಕ್ ಔಷಧಿಗಳನ್ನು ಕೂಡ ಬಳಸೋದ್ರಿಂದ ಆ ಸಮಸ್ಯೆಯಿಂದ ನಾವು ಬೇಗ ಹೊರಬರಬಹುದು. ಇದರೊಂದಿಗೆ ಇದು ಒಳ್ಳೆಯ ಒಂದು ಪಿತ್ತ ಶಾಮಕವಾಗಿಯೂ ಕೂಡ ಕೆಲಸ ಮಾಡುತ್ತೆ ತುಪ್ಪದಲ್ಲಿ ಹಾಕಿ ಸೇವನೆ ಮಾಡೋದ್ರಿಂದ. ಅವಾಗ ನಮ್ಮ ಆಲೋಚಕ ಪಿತ್ತ ವಿಕಾರದಿಂದ ಬರುವ ಕಣ್ಣಿನ ಆರೋಗ್ಯದ ಸಮಸ್ಯೆಗಳಿಂದನೂ ಕೂಡ ದೂರ ಆಗ್ಬೋದು. ಬಾದಾಮಿ the best ಅಂತ ಹೇಳಿದ್ರೆ ಚರ್ಮದ ಹೊಳಪನ್ನು ಹೆಚ್ಚಿಸ್ಲಿಕ್ಕೆ. ಪಿತ್ತ ಮುಖ್ಯವಾಗಿ ಪಿತ್ತವೇ ನಮ್ಮ ಚರ್ಮದ ಒಂದು ಏನಂತ ಹೇಳಿದ್ರೆ ವರ್ಣವನ್ನ ಅತ್ಯಂತ ಬ್ರೈಟ್ ಆಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಪಿತ್ತ ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ಇತ್ತು ಅಂತ ಹೇಳಿದ್ರೆ, ಸಮತೋಲನ ವ್ಯವಸ್ಥೆಯಲ್ಲಿ ಇತ್ತು ಅಂತ ಹೇಳಿದ್ರೆ ಅವ್ರ ಚರ್ಮ ತುಂಬಾ ಚೆನ್ನಾಗಿ ಹೊಳಿತಾ ಇರ್ತದೆ. ಚರ್ಮಕ್ಕೆ ಬಣ್ಣವನ್ನು ಕೊಡುವ ಶಕ್ತಿ ಪಿತ್ತದಲ್ಲಿದೆ.
ಅದಕ್ಕೆ ಭ್ರಾಜಕ ಪಿತ್ತ ಅಂತ ಕರೀತಾರೆ. ಆ ಭ್ರಾಜಕ ಪಿತ್ತವನ್ನು ಸಮತೋಲನದಲ್ಲಿರಿಸಿ, ಪಾಚಕ, ರಂಜಕ, ಸಾಧಕ, ಆಲೋಚಕ, ಭ್ರಾಜಕ ಅಂತ 5 ರೀತಿ ಪಿತ್ತಾಂಶಗಳಿದ್ದಾವೆ. ಅದರಲ್ಲಿ ಭ್ರಾಜಕ ಪಿತ್ತ ಚರ್ಮದ ಆರೋಗ್ಯಕ್ಕೆ ಮೂಲ. ಅಂತಹ ಭ್ರಾಜಕ ಪಿತ್ತವನ್ನು ಕ್ರಿಯಾಶೀಲಗೊಳಿಸೋದಷ್ಟೇ ಅಲ್ಲದೆ ನಮ್ಮ ಐರನ್ ಕಂಟೆಂಟು, ಹಿಮೋಗ್ಲೋಬಿನ್ ಕಂಟೆಂಟ್ ಕಡಿಮೆ ಇದ್ದಾಗ ಏನಾಗುತ್ತೆ, ಚರ್ಮದಲ್ಲಿ ಒಂದು ಬ್ರೈಟ್ನೆಸ್ ಕಮ್ಮಿ ಆಗುತ್ತೆ. ಅದಕ್ಕೆ ಒಳಗಿನಿಂದನೂ ಕೂಡ ಚರ್ಮಕ್ಕೆ ಬೇಕಾದ ಪೋಷಕ ಸತ್ವಗಳನ್ನು, ಜಿಂಕ್ ಅಂಶವನ್ನು, ವಿಟಮಿನ್ ಇ ಅಂಶ ಕೂಡ ಇದರಲ್ಲಿದೆ. ವಿಟಮಿನ್ ಇ ಚರ್ಮಕ್ಕೆ ಬಹಳ ಮುಖ್ಯ. ಹಾಗಾಗಿ ಯಾರಿಗೆ ಚೆನ್ನಾಗಿ ಕಾಣಿಸ್ಬೇಕು, ತುಂಬ ಬ್ರೈಟಾಗಿ ಯಂಗಾಗಿ ಕಾಣಿಸ್ಬೇಕಂತಿರ್ತದೆ ಅಂಥವ್ರು ಬಾದಾಮಿಯನ್ನು ಸೇವನೆ ಮಾಡೋದನ್ನು ಕಲೀರಿ. ಬಹಳ ಅದ್ಭುತವಾಗಿ ಚರ್ಮದ ಕಾಂತಿಯನ್ನು ಒಳಗಿನಿಂದನೇ ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ ಬ್ರೈಟ್ ಮಾಡ್ತದೆ. ಆ ಒಳಗಿನಿಂದನೇ ಆ ಒಂದು ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತದೆ, ಚರ್ಮ ಬೆಳ್ಳಗಾಗುವಂತೆ ಮಾಡ್ತದೆ, ಕೆಂಪಗಾಗುವಂಗೆ ಮಾಡ್ತದೆ. ಕಪ್ಪಗಿರೋರು ಬೆಳ್ಳಗಾಗಬೇಕು, ಕೆಂಪಗಾಗಬೇಕಂತ ನೀವು ಎಷ್ಟೇ ಹೊರಗಡೆ ಕ್ರೀಮು, ಎಷ್ಟೇ ಸೌಂದರ್ಯವರ್ಧಕಗಳು ಬಳಸಿದ್ರು ಅದರಿಂದ ಯಾವ ನಯಾ ಪೈಸೆನೂ ಉಪಯೋಗ ಆಗೋದಿಲ್ಲ. ಯಾಕಂದರೆ ಒಳಗಡೆಯಿಂದ ಚೇಂಜಸ್ ಆಗಬೇಕು. ಹಾಗೆ ಇದು ಮೆಲನಿನ್ ಪಿಗ್ಮೆಂಟನ್ನು ಸಮತೋಲನಗೊಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡೋದ್ರಿಂದ ಶರೀರಕ್ಕೆ ಬೇಕಾದ ಚರ್ಮದ ಆರೋಗ್ಯಕ್ಕೆ ಬೇಕಾದ ಆಂತರಿಕ ಪೋಷಕಾಂಶಗಳನ್ನು, ಹೊರಗಡೆ ಚರ್ಮದ ಒಂದು ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕ ಸತ್ವಗಳನ್ನು ಕೂಡ ಇದು ಒದಗಿಸುವ ಶಕ್ತಿಯನ್ನು ಹೊಂದಿರೋದ್ರಿಂದ ಇದು ಚರ್ಮಕ್ಕೆ ಬಹಳ ಒಳ್ಳೆಯದು. ಚರ್ಮ ರೋಗಗಳು ಬರದಂತೆ ತಡೀಲಿಕ್ಕೂ ಒಳ್ಳೆಯದು. ಹಾಗೆಯೇ ಚೆನ್ನಾಗಿ ಕಾಣಿಸ್ಬೇಕು ಅಂಥೇಳಿ ನಾವೆಲ್ಲೋ ಬ್ಯೂಟಿ ಪಾರ್ಲರ್ಗೆ ಹೋಗಿ ಕಷ್ಟಪಡ್ತಿರ್ತೇವಲ್ಲ, ನೆನೆಸಿರೋ ಬಾದಾಮಿ ತಿಂದರೆ ಅಂತಹ ಅಗತ್ಯತೆ ಬರೋದಿಲ್ಲ. ಇನ್ನು ಇದನ್ನು ಚೆನ್ನಾಗಿ ತೆಗೆದು ಇದರ ಪೇಸ್ಟನ್ನು ಮುಖಕ್ಕೆ ಲೇಪನ ಮಾಡಿ ಒಂದು ತಾಸಿನ ನಂತರ ಮುಖ ತೊಳೆದ್ರಿಂದನೂ ಕೂಡ ಒಳ್ಳೆಯ ಫೇಸ್ ಪ್ಯಾಕ್ ಆಗಿದ್ದು ಕೆಲಸ ಮಾಡ್ತದೆ. ಹಾಗೆಯೇ ನೆನೆಸಿರ್ತಕ್ಕಂಥ ಬಾದಾಮಿಯನ್ನು ಸೇವನೆ ಮಾಡೋದ್ರಿಂದ ಇದು ಒಳ್ಳೆಯ ಕೊಲೆಸ್ಟ್ರಾಲ್ ಇದರಲ್ಲಿ ಇದೆ, ಹೈ ಡೆನ್ಸಿಟಿ ಲಿಪೋಪ್ರೋಟೀನ್. ಅದಕ್ಕೆ ಟ್ರೈಗ್ಲಿಸರೈಡು, ಕೆಟ್ಟ ಕೊಲೆಸ್ಟ್ರಾಲು ಇವೆಲ್ಲವನ್ನು ಸಹಜ ಸ್ಥಿತಿಗೆ ತರ್ತದೆ. ಯಾಕಂದರೆ ಎಲ್ಲಿ ಒಳ್ಳೆಯ ಕೊಲೆಸ್ಟ್ರಾಲ್ ಇರ್ತದೆ ಅಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಕರಗುತ್ತೆ. ಅದಕ್ಕೆ ಕೊಲೆಸ್ಟ್ರಾಲ್ ಜಾಸ್ತಿ ಇರೋರು ಕೂಡ ಇದನ್ನು ಸೇವನೆ ಮಾಡ್ಬೋದು. ಭಾಳ ಜನ ಹೇಳ್ತಾರೆ ಡ್ರೈ ಫ್ರೂಟ್ಸನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ. ಯಾವುದೇ ನಾವು ಪ್ಲ್ಯಾಂಟ್ ಬೇಸ್ಡ್ ಫುಡ್ ತಿಂದಾಗ ಅದು ಕೊಲೆಸ್ಟ್ರಾಲ್ ಆಗಲ್ಲ. ಓನ್ಲಿ ಎನಿಮಲ್ ಬೇಸ್ಡ್ ಫುಡ್ ತಿಂದಾಗ ಮಾತ್ರ, ಅಂದರೆ ಸಸ್ಯಜನ್ಯವಾಗಿ ಬಂದಿರೋ ಪದಾರ್ಥದಿಂದ ಕೊಲೆಸ್ಟ್ರಾಲ್ ಉತ್ಪತ್ತಿ ಇಲ್ಲ, ಆದರೂ ಕೂಡ ಗುಡ್ ಕೊಲೆಸ್ಟ್ರಾಲ್ ಆಗುತ್ತೆ. ಆಮೇಲೆ ಅನಿಮಲ್ ಅಂದರೆ ಪ್ರಾಣಿಜನ್ಯವಾಗಿ ಬಂದಿರೋ ಪದಾರ್ಥಗಳು ಮಾಂಸಾಹಾರದಿಂದ ಮಾತ್ರ ಕೆಟ್ಟ ಕೊಲೆಸ್ಟ್ರಾಲ್ ಅಂಶ ಹೆಚ್ಚಾಗಲಿಕ್ಕೆ ಕಾರಣ ಆಗ್ತದೆ. ಆಮೇಲೆ ಇದಾದಮೇಲೆ ಮತ್ತೊಂದೇನು ಅಂತ ಹೇಳಿದ್ರೆ, ಈ ಬಾದಾಮಿಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಹೃದಯದ ಶಕ್ತಿ ಚೆನ್ನಾಗಿರ್ತದೆ ಮತ್ತಿದು ಡಯಾಬಿಟಿಸನ್ನು ಕೂಡ ನಿಯಂತ್ರಣ ಮಾಡುವಲ್ಲಿ ಕೆಲಸ ಮಾಡ್ತದೆ. ನೆನೆಸಿರ್ತಕ್ಕಂಥ ಬಾದಾಮಿಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಪ್ಯಾಂಕ್ರಿಯಾಸ್ ಬೀಟಾ ಸೆಲ್ಸ್ಗಳು ಕ್ರಿಯಾಶೀಲವಾಗಿ ಆ ಒಂದು ಡಯಾಬಿಟಿಸಿನ ಸಮಸ್ಯೆಯಿಂದನೂ ಕೂಡ ನಾವು ಹೊರಗಡೆ ಬರಬಹುದು. ಯಾಕಂದರೆ ಇದರಲ್ಲಿ ಆ್ಯಂಟಿ ಡಯಾಬಿಟಿಕ್ ಅಂಶಗಳಿದ್ದಾವೆ.
ನಮ್ಮ ಶರೀರಕ್ಕೆ ಬೇಕಾಗಿರುವ ಆ ಒಂದು ಪ್ಯಾಂಕ್ರಿಯಾಸಿನ ಒಂದು ಪೋಷಣೆಗೆ ಬೇಕಾಗಿರುವ ಎಲ್ಲ ಸತ್ವಗಳು ಕೂಡ ಇದರಲ್ಲಿದ್ದಾವೆ. ಮತ್ತದಷ್ಟೇ ಅಲ್ಲದೆ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದರ ಸೇವನೆಯನ್ನು ಮಾಡೋದ್ರಿಂದ, ಯಾಕಂದರೆ ಇದರಲ್ಲಿ ಐರನ್ ಅಂಶ, ಜಿಂಕು, ಆಮೇಲೆ ಕ್ಯಾಲ್ಸಿಯಂ ಅಂಶ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಅಂಶ ಇವೆಲ್ಲ ಇರೋದ್ರಿಂದ ನರಗಳಿಗೆ ಹೆಚ್ಚು ತಾಕತ್ತನ್ನು ಕೊಡ್ತದೆ. ಅದಕ್ಕೆ ಸುಸ್ತು, ನಿಶಕ್ತಿ, ಆಯಾಸ ಅಂತ ಬಳಲ್ತಾ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಹಾಗೂ ಆ ಒಂದು ಸಮಸ್ಯೆಗಳು ಯಥೇಚ್ಛವಾಗಿದ್ದು ಅಂದರೆ ಅದಕ್ಕೆ ಒಂದ್ಸರಿ ತಾವು ವೈದ್ಯರ ಬಳಿ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಬೇರೆ ಏನಾದ್ರು ಸಮಸ್ಯೆ ಇದೆಯಾ ಅಂತ. ಅದನ್ನು ಸರಿಯಾಗಿ ನೀವು ಖಚಿತಪಡಿಸ್ಕೊಂಡು ಅದಕ್ಕೆ ಪೂರಕವಾಗಿರೋ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರಿಂದ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಇನ್ನು ಇದು ಮಲಬದ್ಧತೆಯ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡುತ್ತೆ. ಯಾಕಂದರೆ ಇದರಲ್ಲಿರ್ತಕ್ಕಂಥ ಸ್ನಿಗ್ಧಾಂಶ ಮಲಬದ್ಧತೆಯ ಸಮಸ್ಯೆಗೆ ಒಳ್ಳೆಯ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಒಳ್ಳೆಯ ಸತ್ವಗಳನ್ನು ಹೊಂದಿದೆ. ಯಾವುದು? ಬಾದಾಮಿ. ನೆನೆಸಿರ್ತಕ್ಕಂಥ 4 ಬಾದಾಮಿ ತಿನ್ನೋದ್ರಿಂದ ಇಷ್ಟೆಲ್ಲ ಆಗ್ತದೆ, ಕೂದಲು ಚೆನ್ನಾಗಿ ಬೆಳೀತದೆ. ಇಷ್ಟೆಲ್ಲ ಒಳ್ಳೆಯ ಸತ್ವಗಳನ್ನು ಹೊಂದಿರತಕ್ಕಂಥದ್ದನ್ನು ನಾವು ವರ್ಷದಲ್ಲಿ ಅಟ್ಲೀಸ್ಟ್ ಒಂದು 3 ತಿಂಗಳು, ಮ್ಯಾಕ್ಸಿಮಮ್ 4-5 ತಿಂಗಳವರೆಗೆ ಸೇವನೆ ಮಾಡಬೇಕು, ಮಿನಿಮಮ್ 3 ತಿಂಗಳವರೆಗೂ ಇದನ್ನು ಸೇವನೆ ಮಾಡೋದ್ರಿಂದ ಇಷ್ಟೆಲ್ಲ ಲಾಭಗಳನ್ನು ನಮ್ಮ ಶರೀರಕ್ಕೆ ನಾವು ಪಡಿಬೋದು. ಹಾಗಾಗಿ ಈ ಒಂದು ವಿಚಾರವನ್ನು ತಾವು ಕೂಡ ಸರಿಯಾಗಿ ಗಮನಿಸಿ ಇದರ ಪ್ರಯೋಗವನ್ನು ಮಾಡಿ ನಿಮಗೇನು ಅನುಭವ ಆಗುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಆರೋಗ್ಯವಾಗಿ ಬದುಕುವ ಕಲೆಯನ್ನು ಅಲ್ಲಿ ತಿಳಿಸಿಕೊಡ್ತೇವೆ. ನಾವೇ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ, ತಮ್ಮೊಂದಿಗೆ 5 ದಿವಸ ಇರ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತದೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.